ಎಲ್ರಿಗೂ ನಮಸ್ಕಾರ. Welcome to Ramu Astro. ವೀಕ್ಷಕರೇ, ಸುಂದರಕಾಂಡ ಆರಂಭ ಮಾಡೋ ಮೊದಲು ಅದರ ಪೂರ್ವಕತೆಯನ್ನೊಮ್ಮೆ ನೋಡಿ ಬರೋಣ. ಭಗವಂತ ಲೋಕೋದ್ಧಾರಕ್ಕಾಗಿ ಅನೇಕ ಅವತಾರಗಳನ್ನ ತಾಳ್ತಾನೆ. ಅದರಲ್ಲಿ ರಾಮಾವತಾರ ಕೂಡ ಒಂದು. ಭಗವಂತ ಮಹಾವಿಷ್ಣು ಅಯೋಧ್ಯೆಯ ರಾಜ ದಶರಥನ ಮಗನಾಗಿ ಹುಟ್ಟಿ ಶ್ರೀರಾಮ ಅಂತ ಖ್ಯಾತಿ ಪಡಿತಾನೆ. ಪಿತೃವಾಕ್ಯ ಪರಿಪಾಲನೆಗಾಗಿ ರಾಜವೈಭೋಗಗಳನ್ನೆಲ್ಲ ತ್ಯಾಗ ಮಾಡಿ ಅರಣ್ಯವಾಸಕ್ಕೆ ಹೋಗ್ತಾನೆ. ಪ್ರಭು ಶ್ರೀರಾಮನನ್ನ ಆತನ ಧರ್ಮಪತ್ನಿ ಸೀತಾಮಾತೆ ಹಾಗೂ ಸಹೋದರ ಲಕ್ಷ್ಮಣ ಕೂಡ ಹಿಂಬಾಲಿಸ್ತಾರೆ. ಶ್ರೀರಾಮಚಂದ್ರ ಕಾಡಿನಲ್ಲಿ ಸಂಚರಿಸಿದ ಪ್ರದೇಶವೆಲ್ಲ ಪಾವನಗೊಳ್ಳುತ್ತೆ. ಅನೇಕ ದುಷ್ಟ ರಾಕ್ಷಸರನ್ನ ಸಂಹಾರ ಮಾಡ್ತಾನೆ. ಸಾಧು ಸಂತರಿಗೆ, ಋಷಿಮುನಿಗಳಿಗೆ ಅಭಯ ನೀಡ್ತಾನೆ. ಕೆಲವರಿಗೆ ಶಾಪ ವಿಮೋಚನೆಯೂ ಆಗುತ್ತೆ. ಅನೇಕರಿಗೆ ಮೋಕ್ಷ ಪ್ರಾಪ್ತಿಯಾಗುತ್ತೆ. ಈ ಮೂರೂ ಜನ ದಂಡಕಾರಣ್ಯದಲ್ಲಿ ಪಂಚವಟಿ ಅನ್ನೋ ಪ್ರದೇಶದಲ್ಲಿ ಪರ್ಣಕುಟೀರ ನಿರ್ಮಿಸಿಕೊಂಡು ವಾಸ ಮಾಡ್ತಾ ಇರ್ತಾರೆ. ಕೆಲವು ದಿನಗಳ ನಂತರ ಒಮ್ಮೆ ಸೀತಾದೇವಿ ಒಂದು ಮಾಯಾವಿ ಜಿಂಕೆಯನ್ನು ನೋಡಿ ಅದರ ಅಂದ ಚಂದಕ್ಕೆ ಮಾರು ಹೋಗ್ತಾಳೆ. ಲಂಕಾಧಿಪತಿ ರಾವಣ ಸೀತೆಯನ್ನು ಅಪಹರಿಸಿಕೊಂಡು ಹೋಗ್ತಾನೆ. ಸೀತಾಮಾತೆಯನ್ನು ಹುಡುಕುತ್ತಾ ರಾಮ ಲಕ್ಷ್ಮಣರಿಬ್ಬರು ಕಾಡಲ್ಲಿ ಅಲೆಯುತ್ತಾ ಮುಂದೆ ಸಾಗುವಾಗ ಜಟಾಯುವಿನಿಂದ ಸೀತಾಮಾತೆ ಹೋಗಿರುವ ಮಾರ್ಗದ ಸುಳಿವು ದೊರೆಯುತ್ತೆ. ಅನಂತರ ರಾಮ ಲಕ್ಷ್ಮಣರಿಬ್ಬರು ಋಷ್ಯಮೂಕ ಪರ್ವತಕ್ಕೆ ಬರ್ತಾರೆ. ಅಲ್ಲಿ ವಾನರ ರಾಜ ಸುಗ್ರೀವನೊಡನೆ ಸ್ನೇಹ ಬೆಳೆಯುತ್ತೆ. ಮಹಾಬಲಿ ಹನುಮಂತನ ಪರಿಚಯವೂ ಆಗುತ್ತೆ. ಸುಗ್ರೀವನಿಗೆ ಕೊಟ್ಟ ಮಾತಿನಂತೆ ವಾಲಿಯನ್ನು ಸಂಹಾರ ಮಾಡಿದಂಥ ಶ್ರೀರಾಮ ಸುಗ್ರೀವನಿಗೆ ಪಟ್ಟಾಭಿಷೇಕ ಮಾಡಿಸ್ತಾನೆ. ಅದು ವರ್ಷ ಋತುವಾಗಿದ್ದ ಕಾರಣ ಶರದೃತು ಬರುವವರೆಗೂ ರಾಮಲಕ್ಷ್ಮಣರಿಬ್ಬರು ಪರ್ವತದ ಮೇಲಿರುವ ಒಂದು ಗುಹೆಯಲ್ಲಿ ಉಳ್ಕೊಳ್ಳುವಂಥ ನಿರ್ಧಾರ ಮಾಡ್ತಾರೆ. ಶರದೃತು ಆರಂಭವಾದ ನಂತರ ವಾನರ ರಾಜ ಸುಗ್ರೀವ ತನ್ನ ವಾನರ ಸೈನ್ಯಕ್ಕೆ ಸೀತಾನ್ವೇಷಣೆಗಾಗಿ ಕಟ್ಟಪ್ಪಣೆ ಹೊರಡಿಸ್ತಾನೆ. ಆದರೆ ಸುಗ್ರೀವನಿಂದ ಆದೇಶ ಬಂದ ತಕ್ಷಣ ಸಮಸ್ತ ವಾನರ ಸೈನ್ಯ ಸೀತಾನ್ವೇಷಣೆಗಾಗಿ ಸಿದ್ಧವಾಗುತ್ತೆ. ಎಲ್ಲರೂ ಶ್ರೀರಾಮನ ಕಾರ್ಯಕ್ಕೆ ಹೊರಡ್ತಾರೆ. ಮಹಾಬಲಿ ಹನುಮಂತ ಸಹ ಶ್ರೀರಾಮನಾಮ ಸ್ಮರಣೆ ಮಾಡುತ್ತಾ ಕಾರ್ಯೋನ್ಮುಖನಾಗ್ತಾನೆ. ಎಲ್ಲರೂ ಸೀತಾಮಾತೆ ಹೋದ ಹಾದಿಯನ್ನು ಹಿಡಿದು ಸಮುದ್ರ ತೀರಕ್ಕೆ ಬರ್ತಾರೆ. ಸಮುದ್ರವನ್ನು ದಾಟೋರು ಯಾರು ಎಂಬ ಚರ್ಚೆ ಶುರುವಾಗುತ್ತೆ. ಒಂದು ಬದಿಯಲ್ಲಿ ನಿಶಬ್ದವಾಗಿ ಕುಳಿತಿದ್ದಂಥ ಹನುಮಂತನನ್ನು ನೋಡಿ ಜಾಂಬವಂತ ಹೇಳ್ತಾನೆ, ಅಯ್ಯ ಪವನಪುತ್ರ, ನೀನು ಅತುಲಿತ ಬಲಧಾಮ. ನಿನ್ನ ಬಲಕ್ಕೆ ಈ ಭೂಮಂಡಲದಲ್ಲಿ ಸಮನಾಗಿ ಇರೋರು ಯಾರೂ ಇಲ್ಲ. ನಿನ್ನ ಶರೀರದ ಕಾಂತಿ ಬಂಗಾರದ ಪರ್ವತದಂತಿದೆ. ಅತ್ಯಂತ ಬಲಶಾಲಿ ನೀನು. ಜ್ಞಾನಿಗಳಲ್ಲಿ ಕೂಡ ಅಗ್ರಗಣ್ಯ ನೀನು. ಧ್ವಂಸ ಮಾಡೋಕೆ ನಿಂತ್ರೆ ಸಾಕ್ಷಾತ್ ಅಗ್ನಿಸ್ವರೂಪಿ ನೀನು. ಶ್ರೀರಾಮನ ಪ್ರಿಯಭಕ್ತನಾದ ನಿನಗೆ ನನ್ನ ನಮಸ್ಕಾರ ಅಂತ ಹೇಳ್ತಾನೆ. ಜಾಂಬವಂತನ ಮಧುರವಾದ ಮಾತುಗಳನ್ನು ಕೇಳಿದಂಥ ಹನುಮಂತನಿಗೆ ತುಂಬ ಸಂತೋಷ ಆಗುತ್ತೆ. ಆಗ ಎದ್ದು ನಿಂತ ಹನುಮ ಸಮಸ್ತ ವಾನರ ಸೇನೆಯನ್ನು ಉದ್ದೇಶಿಸಿ ಹೇಳ್ತಾನೆ, ನೀವೆಲ್ಲರೂ ನನ್ನ ಸಹೋದರರು. ನಾನು ಬರೋ ತನಕ ಕಂದಮೂಲ ಫಲಗಳನ್ನು ತಿಂದು ನಿಮ್ಮ ದುಃಖವನ್ನು ಸಹಿಸಿಕೊಂಡು ನಾನು ಬರೋ ದಾರಿನೇ ಕಾಯ್ತಾ ಇರಿ. ನಾನು ಸೀತಾಮಾತೆಯನ್ನು ಭೇಟಿ ಮಾಡಿ ಹಿಂದಿರುಗಿ ಬರ್ತೀನಿ. ಈ ಕೆಲಸ ಖಂಡಿತವಾಗಿ ನೆರವೇರುತ್ತೆ ಅಂತ ಹೇಳಿ ಎಲ್ರಿಗೂ ನಮಸ್ಕಾರ ಮಾಡ್ತಾ ಶ್ರೀರಾಮನಾಮ ಸ್ಮರಣೆ ಮಾಡುತ್ತಾ ಆನಂದದಿಂದ ಹೊರಡ್ತಾನೆ. ಆನಂತರ ಹನುಮಂತ ಸಮುದ್ರ ತೀರದಲ್ಲೇ ಇದ್ದಂಥ ಒಂದು ಸುಂದರವಾದ ಪರ್ವತದ ಮೇಲೆ ಆಟ ಆಡೋ ರೀತಿ ಅನಾಯಾಸವಾಗಿ ಜಿಗಿಯುತ್ತಾ ಮೇಲಿರ್ತಾನೆ. ಪದೇ ಪದೇ ರಾಮನಾಮ ಸ್ಮರಣೆ ಮಾಡ್ತಾ ಪರ್ವತದ ಮೇಲಿಂದ ಬಹಳ ವೇಗವಾಗಿ ನೆಗಿತಾನೆ. ಪರ್ವತದ ಮೇಲಿಂದ ಹಾರಿದ ರಭಸಕ್ಕೆ ಪರ್ವತ ಪಾತಾಳಕ್ಕೆ ಇಳಿದೋಗುತ್ತೆ. ಶ್ರೀರಾಮನ ಬಾಣದ ರೀತಿ ಶರವೇಗದಲ್ಲಿ ಹೋಗ್ತಾನೆ ಹನುಮ. ಇದನ್ನು ನೋಡಿದಂಥ ಸಮಸ್ತ ವಾನರ ಸೇನೆ ಉತ್ಸಾಹದಿಂದ ಕೇಕೆ ಹಾಕೋದಕ್ಕೆ ಶುರು ಮಾಡುತ್ತೆ. ಅತ್ಯಂತ ವೇಗವಾಗಿ ಮುನ್ನುಗ್ತಾ ಇದ್ದಂಥ ಹನುಮಂತನನ್ನು ನೋಡಿದ ಸಮುದ್ರ ಮೈನಾಕ ಪರ್ವತದಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ ಅಂತ ಕೇಳ್ಕೊಳ್ಳುತ್ತೆ. ಆದರೆ ಸಮುದ್ರ ದೇವನ ಪ್ರಾರ್ಥನೆಯನ್ನ ನಯವಾಗಿ ತಿರಸ್ಕಾರ ಮಾಡಿದಂಥ ಹನುಮಂತ, ನಾನೀಗ ರಾಮ ಕಾರ್ಯವನ್ನು ಮುಗಿಸ್ಬೇಕಾಗಿದೆ, ರಾಮ ಕಾರ್ಯ ಮುಗಿಯೋ ತನಕ ನನಗೆ ವಿಶ್ರಾಂತಿ ಅವಶ್ಯಕತೆ ಇಲ್ಲ ಎಂದು ನಮಸ್ಕರಿಸಿ ಮುಂದೆ ಸಾಕ್ತಾನೆ. ಹನುಮಂತ ಹೋಗ್ತಾ ಇರೋದನ್ನ ಸಕಲ ದೇವತೆಗಳು ನೋಡ್ತಾರೆ. ಅವನ ವಿಶೇಷ ಬಲ, ಬುದ್ಧಿ ಹಾಗೂ ಕುಶಲತೆಗಳನ್ನು ಪರೀಕ್ಷೆ ಮಾಡೋದಕ್ಕೆ ಅಂತ ಸರ್ಪಗಳ ಮಾತೆಯಾದಂಥ ಸುರಸೆಯನ್ನು ಕಳಿಸ್ತಾರೆ. ದೇವತೆಗಳ ಆಜ್ಞೆಯಂತೆ ಸುರಸೆ ಬಂದು ಹನುಮಂತನಿಗೆ ಅಡ್ಡಿಯಾಗಿ ನಿಂತ್ಕೋತಾಳೆ. ಸುರಸೆಯನ್ನು ನೋಡಿದಂಥ ಹನುಮಂತ ನನಗೆ ದಾರಿ ಬಿಡು ಅಂತ ಕೇಳ್ತಾನೆ. ಆದರೆ ಸುರಸೆ, ನನಗೆ ಹಸಿವಾಗ್ತಿದೆ, ನಿನ್ನ ನುಂಗಿ ನನ್ನ ಹಸಿವನ್ನು ನೀಗಿಸ್ಕೊಳ್ತೀನಿ ಅಂತ ಹೇಳ್ತಾಳೆ. ಇದಕ್ಕೆ ಪ್ರತಿಕ್ರಿಯಿಸಿದಂಥ ಹನುಮ, ಮಾತೆ, ನಾನು ರಾಮ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ, ನಾನು ನನ್ನ ಕೆಲಸ ಮುಗಿಸಿ ಹಿಂದಿರುಗಿ ಬರ್ತೀನಿ, ನಾನೇ ನಿನ್ನ ಬಾಯೊಳಗೆ ನುಗ್ಗಿ ನಿನ್ನ ಆಹಾರ ಆಗ್ತೀನಿ ಅಂತ ವಿನಮ್ರತೆಯಿಂದ ಹೇಳ್ತಾನೆ. ಆದರೆ ಹನುಮನ ವಿನಂತಿಗೆ ಸುರಸೆ ಒಪ್ಪೋದಿಲ್ಲ. ಒಂದು ಯೋಜನದಷ್ಟು ಅಗಲವಾಗಿ ಬಾಯಿ ತೆರೆದು ಹನುಮಂತನನ್ನು ನುಂಗೋದಕ್ಕೆ ಹೋಗ್ತಾಳೆ. ಆದರೆ ಹನುಮ ಅದಕ್ಕಿಂತ 2 ಪಟ್ಟು ದೊಡ್ಡದಾಗಿ ತನ್ನ ಶರೀರವನ್ನೇ ಹೆಚ್ಚಿಸ್ಕೊಳ್ತಾನೆ. ಇದರಿಂದ ಆಶ್ಚರ್ಯಗೊಂಡ ಸುರಸೆ 16 ಯೋಜನದಷ್ಟು ಅಗಲವಾಗಿ ಬಾಯಿ ತೆರಿತಾಳೆ. ತಕ್ಷಣ ಹನುಮ 32 ಯೋಜನದಷ್ಟು ಅಗಲವಾಗಿ ತನ್ನ ದೇಹವನ್ನು ಹೆಚ್ಚಿಸ್ಕೊಳ್ತಾನೆ. ಕೆಲ ಸಮಯಗಳ ತನಕ ಇದೇ ರೀತಿ ಮುಂದುವರಿಯುತ್ತೆ. ಕೊನೆಗೆ ಸುರಸೆ 100 ಯೋಜನಗಳಷ್ಟು ದೊಡ್ಡದಾಗಿ ಬಾಯಿ ತೆರಿತಾಳೆ. ತಕ್ಷಣ ಹನುಮ ತನ್ನ ಶರೀರವನ್ನು ಅತ್ಯಂತ ಚಿಕ್ಕ ಗಾತ್ರಕ್ಕೆ ಬದಲಾಯಿಸಿಕೊಂಡು ಆಕೆಯ ಬಾಯೊಳಗೆ ಹೋಗಿ ಹಿಂದಿರುಗಿ ಬರ್ತಾನೆ. ಆನಂತರ ಆಕೆಗೆ ನಮಸ್ಕರಿಸಿ ಹೊರಡಲು ಅನುಮತಿ ಕೇಳ್ತಾನೆ. ಹನುಮನ ಬಲ, ಬುದ್ಧಿ, ಚಾತುರ್ಯಗಳನ್ನು ನೋಡಿದಂಥ ಸರ್ಪಗಳ ಮಾತೆ ಸುರಸೆ, ಹನುಮಂತ, ನಾನು ನಿನ್ನನ್ನು ಕೊಲ್ಲೋದಕ್ಕೆ ಬಂದಿಲ್ಲ, ನಿನ್ನ ಬಲ ಹಾಗೂ ಬುದ್ಧಿ ರಹಸ್ಯಗಳನ್ನು ತಿಳ್ಕೊಳ್ಳೋದಕ್ಕೆ ಅಂತ ದೇವತೆಗಳೇ ನನ್ನನ್ನು ಇಲ್ಲಿಗೆ ಕಳುಹಿಸಿದ್ದಾರೆ ಅಂತ ಹೇಳಿ ನಿನಗೆ ನಿನ್ನ ರಾಮ ಕಾರ್ಯದಲ್ಲಿ ಯಶಸ್ವಿಯಾಗಲಿ ಅಂತ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಡ್ತಾಳೆ. ನಂತರ ಸಂತೋಷದಿಂದ ಹನುಮಂತ ತನ್ನ ಪ್ರಯಾಣ ಮುಂದುವರಿಸ್ತಾನೆ.
ಹಾಗೆ ಮುಂದೆ ಸಾಗಿದ ನಂತರ ಒಬ್ಬಳು ಮಾಯಾವಿ ರಾಕ್ಷಸಿ ಎದುರಾಗ್ತಾಳೆ. ಅವಳು ತನ್ನ ಮಾಯಾಶಕ್ತಿಯಿಂದ ಆಕಾಶದಲ್ಲಿ ಹಾರಾಡೋ ಪಕ್ಷಿಗಳ ಪ್ರತಿಬಿಂಬನ ನೀರಿನಲ್ಲಿ ನೋಡಿ ಆ ಪ್ರತಿಬಿಂಬನ ಹಿಡ್ಕೋತಾ ಇರ್ತಾಳೆ. ಇವಳ ಮಾಯೆಗೆ ಬಲಿಯಾಗೋ ಪಕ್ಷಿಗಳಿಗೆ ಹಾರೋಕೆ ಸಾಧ್ಯ ಆಗದೆ ನೀರಲ್ಲಿ ಬಿದ್ದೋಗ್ತಾ ಇರ್ತವೆ. ನಂತರ ರಾಕ್ಷಸಿ ಅವುಗಳನ್ನು ತಿಂತಾ ಇರ್ತಾಳೆ. ಇವಳು ಹನುಮಂತನಿಗೂ ಇದೇ ರೀತಿ ಮಾಡ್ತಾಳೆ. ಆದರೆ ಮಹಾಬಲಿ ಹನುಮ ಇವಳ ಮಾಯೆಗೆ ಬಲಿಯಾಗದೆ ಆ ರಾಕ್ಷಸಿಯನ್ನೇ ಕೊಂದು ಸಮುದ್ರವನ್ನು ದಾಟಿಕೊಂಡು ಲಂಕೆಯನ್ನು ಪ್ರವೇಶ ಮಾಡ್ತಾನೆ. ಲಂಕೆಯ ವೈಭವ ಸೌಂದರ್ಯ ನೋಡಿ ಹನುಮಂತನಿಗೆ ಆಶ್ಚರ್ಯ ಆಗುತ್ತೆ. ಅಲ್ಲಿರೋ ಮರಗಿಡಗಳು, ಪಶುಪಕ್ಷಿಗಳ ಹಿಂಡು, ಉದ್ಯಾನವನದಲ್ಲಿರೋ ಫಲಪುಷ್ಪಗಳನ್ನೆಲ್ಲ ನೋಡಿ ಮನಸ್ಸಿಗೆ ಆನಂದ ಆಗುತ್ತೆ. ತನ್ನ ಎದುರು ಕಾಣ್ತಾ ಇದ್ದಂಥ ಒಂದು ಎತ್ತರದ ಪರ್ವತವನ್ನು ಹತ್ತಿ ಕೂತ್ಕೋತಾನೆ. ಲಂಕೆ ಕಡೆ ನೋಡ್ತಾನೆ. ಬಹಳ ದೊಡ್ಡದಾಗಿರೋ ಕೋಟೆಯನ್ನು ನೋಡಿ ಆಶ್ಚರ್ಯ ಆಗುತ್ತೆ. ಆ ಕೋಟೆ ತುಂಬ ಎತ್ತರವಾಗಿರುತ್ತೆ, ಸುತ್ತ ಸಮುದ್ರ ಇರುತ್ತೆ, ಬಂಗಾರದಂಥ ಪರಮಕಾಂತಿಯಿಂದ ಕೂಡಿರುವಂಥ ಗೋಡೆಗಳು ಹೊಳಿತಾ ಇರುತ್ತೆ. ಕೋಟೆಯೊಳಗಡೆ ಅನೇಕ ಸುಂದರವಾದ ಭವನಗಳು, ನಾಲ್ಕು ರಸ್ತೆಗಳು ಸೇರುವಂಥ ವೃತ್ತಗಳು, ಸುಂದರವಾದ ರಸ್ತೆಗಳು, ಅಂಗಡಿ ಸಾಲುಗಳು, ಅನೇಕ ಕುದುರೆ ಹೇಸರಗತ್ತೆಗಳ ಸಮೂಹ, ಎಣಿಸೋಕೆ ಸಾಧ್ಯ ಆಗದಷ್ಟು ದೊಡ್ಡದಾದ ರಾಕ್ಷಸರ ಸೇನೆ, ಕಾಲಾಳುಗಳು, ರಥಗಳ ಸಮೂಹ, ವರ್ಣನೆ ಮಾಡೋದಕ್ಕೆ ಅಸಾಧ್ಯ ಅನ್ಸೋಷ್ಟು ಬಲಾಢ್ಯವಾಗಿರೋ ರಾಕ್ಷಸ ಸೇನೆ. ಮತ್ತೊಂದು ಕಡೆ ಪರ್ವತಕ್ಕೆ ಸಮ ಆಗುವಂಥ ವಿಶಾಲ ಶರೀರ ಇರೋ ಬಲಶಾಲಿ ಪೈಲ್ವಾನರುಗಳು ಗರ್ಜಿಸುತ್ತಾ ಇರ್ತಾರೆ. ಭಯಂಕರ ಶರೀರ ಇರೋ ಕೋಟ್ಯಂತರ ರಾಕ್ಷಸ ಯೋಧರು ಲಂಕಾ ನಗರವನ್ನ ಎಲ್ಲ ಕಡೆಯಿಂದನೂ ಕಾವಲು ಕಾಯ್ತಾ ಇರ್ತಾರೆ. ಇದನ್ನೆಲ್ಲ ನೋಡಿದಂಥ ಹನುಮಂತ, ನಾನು ಇವಾಗಿರೋ ಥರ ಹೋದರೆ ತೊಂದರೆ ಆಗುತ್ತೆ, ಆದ್ದರಿಂದ ಅತ್ಯಂತ ಚಿಕ್ಕ ಶರೀರ ಧರಿಸಿ ರಾತ್ರಿ ಸಮಯದಲ್ಲಿ ನಗರ ಪ್ರವೇಶ ಮಾಡೋದೇ ಒಳ್ಳೆಯದು ಅಂತ ಮನಸ್ಸಲ್ಲೇ ಲೆಕ್ಕಾಚಾರ ಹಾಕೋತಾನೆ. ಕತ್ಲೆ ಆದ ತಕ್ಷಣ ಅತ್ಯಂತ ಚಿಕ್ಕ ಶರೀರ ಧರಿಸಿ ರಾಮನಾಮ ಸ್ಮರಣೆ ಮಾಡುತ್ತಾ ಲಂಕೆ ಕಡೆ ಹೊರಡ್ತಾನೆ. ಇನ್ನೇನು ಲಂಕೆ ಒಳಗಡೆ ಪ್ರವೇಶ ಮಾಡಬೇಕು ಅನ್ನೋ ಸಮಯದಲ್ಲಿ ಲಂಕೆಯ ಹೆಬ್ಬಾಗಿಲಲ್ಲಿ ಕಾವಲು ಕಾಯ್ತಾ ಇದ್ದಂಥ ಲಂಕಿಣಿ ಎಂಬ ರಾಕ್ಷಸಿ ಹನುಮಂತನನ್ನ ತಡಿತಾಳೆ. ನನ್ನನ್ನು ಕೇಳದೆ ಲಂಕೆ ಪ್ರವೇಶ ಮಾಡೋಕ್ಕೆ ಹೊರಟಿದೀಯಾ? ನೀನೆಂಥ ಮೂರ್ಖ ಇರಬೇಕು, ನಿನ್ನಂತೆ ಲಂಕೆ ಪ್ರವೇಶ ಮಾಡೋಕ್ಕೆ ಬಂದವರು ನನ್ನ ಆಹಾರ ಆಗಿದ್ದಾರೆ ಅಂತ ಹೇಳ್ತಾ ಹನುಮಂತನ ಮೇಲೆ ದಾಳಿ ಮಾಡೋಕ್ಕೆ ಮುಂದಾಗ್ತಾಳೆ. ಹಾಗಿದ್ರೆ ಮುಂದೇನಾಯ್ತು, ಲಂಕಿಣಿ ಹಾಗೂ ಹನುಮಂತನ ನಡುವೆ ಯುದ್ಧ ಹೇಗಿತ್ತು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಜೈ ಶ್ರೀರಾಮ.